ನಮಸ್ಕಾರ Kannada, welcome to Navana's world. Hello my people, ಇವತ್ತು ನಮಗೆ last exam of fifth sem ಇತ್ತು. ಸೊ ಎಕ್ಸಾಮ್ ಮುಗಿಸ್ಕೊಂಡು ಎಲ್ಲೂ ಆಚೆ ಹೋಗ್ದಿರಾ ಬೇಗ ಮನೆಗೆ ಬಂದೆ. I mean ಹಂಗೆ ಪಾರ್ಲರ್ಗೆ ಹೋಗಿ ಐಬ್ರೋಸ್ ಎಲ್ಲ ಮಾಡಿಸ್ಕೊಂಡು ಹಂಗೆ ಮನೆಗೆ ಬಂದೆ. Because ಇವತ್ತು ನಮ್ಮ ದೂಪ್ನಲ್ಲಿ ದೀಪೋತ್ಸವ. ಸೊ ಲಾಸ್ಟ್ ಇಯರು ನಿಮ್ಮ ವ್ಲಾಗ್ ನೋಡಿರ್ತೀರ, ನೋಡಿಲ್ಲ ಅಂದರೆ ಹೋಗಿ ನೋಡಿ. ಆ್ಯಂಡ್ ಯಾ, ಸೊ ಈ ಸಲ ನಮ್ಮ ಮನೇಲೂ ಪ್ರಾಪರ್ ದೀಪ ಮಾಡ್ತಾಯಿದ್ದೀವಿ. Because usually ನಾವು ಒಂದು ಬಟ್ಲಲ್ಲಿ ಸೆಲ್ಬಂಡಿ, if I am not wrong, ಸೆಲ್ಬಂಡಿ, so ಅದನ್ನ ಇಟ್ಟು ಪೂಜೆ ಮಾಡ್ಕೊಂಡು ನಾರ್ಮಲ್, ನೀವೇ ನೋಡಿದ್ದೀರಾ ಲಾಸ್ಟ್ ವ್ಲಾಗಲ್ಲಿ ನೋಡಿದರೆ. ಸೊ ಆ ಥರ ಹೋಗ್ತೀವಿ. ಬಟ್ ಈ ಸಲ ಪ್ರಾಪರ್ ಟಿಪಿಕಲ್ ದೀಪ ಮಾಡ್ತಾಯಿದ್ದೀವಿ. And I am so excited because first time 21 years, ಅದರಲ್ಲಿ ಒಂದು 7 ಇಯರ್ಸಲ್ಲಿ, 7 ಇಯರ್ಸ್ ನಮ್ಮ ಊರಲ್ಲಿ ಮಾಡೇ ಇದ್ದಿಲ್ಲ ಕರ್ಗ, because ದೇವಸ್ಥಾನ ಕನ್ಸ್ಟ್ರಕ್ಷನಲ್ಲಿತ್ತು. ಸೊ ಕನ್ಸ್ಟ್ರಕ್ಷನ್ ಆಗಿ ಲಾಸ್ಟ್ ಇಯರ್, ಆ್ಯಂಡ್ then ಇವಾಗ it is the like yeah ಇವಾಗ ಮಾಡ್ತಾಯಿದ್ದೀನಿ ನಾನು. ಆ್ಯಂಡ್ ನಾವು ಸೊ ಕರೆಂಟ್ ಬೇರೆ ಇಲ್ಲ, ಈ ಟೈಮೆಲ್ಲ ಕರೆಂಟ್ ಹೋಗ್ಬಿಟ್ಟಿದೆ. ನಾನು ರೆಡಿಯೆಲ್ಲ ಆಗಬೇಕು, ಸೀರೆ ಎಲ್ಲ ಉಟ್ಕೊತಿದ್ದೀನಿ ಗೊತ್ತಾ, ಒಂದು ಸೀರೆ ಇದೆ, ಡಾರ್ಕ್ ಬ್ಲೂ ಸೀರೆ. ಸೊ ಯಾ, ಮಮ್ಮಿ ಅಲ್ಲಿ ರೆಡಿ ಮಾಡ್ತಿದ್ದಾರೆ. ಕತ್ಲು ಬೇರೆ ಇಲ್ಲ, ಸೆಕೆ, ಬಾಗಿಲು ತೆಗೆದ್ರೆ ಸೊಳ್ಳೆ, ಯಾಕೆ ಹೇಳ್ತೀರಾ. ಬಟ್ ಈಗ ದೀಪ ಹೆಂಗೆ ರೆಡಿ ಆಗ್ತಿದೆ ಅನ್ನೋದನ್ನ ಹೋಗಿ ನೋಡೋಣ. Let's go. Okay. ಇಲ್ಲೆಲ್ಲ ತುಂಬ ಗಲೀಜಾಗಿದೆ, ಪ್ಲೀಸ್ ಇಗ್ನೋರ್ ಮಾಡಿ. ಏ ಕರೆಂಟ್ ಬಂತು, ವಾವ್ ವಾ, ನಿಮ್ಮ ಹತ್ರ ಹಂಗೆ ಮಾತಾಡೋದು ಸ್ಟಾರ್ಟ್ ಮಾಡಿದೆ ಕರೆಂಟ್ ಬಂತು. Like wow, you guys so special. <laughs> So yeah, mummy ಮಾಡ್ತಾ ಇದ್ದಾರೆ. ಮಮ್ಮಿ ಬೆಳಗ್ಗೆಯಿಂದ ಮಾಡ್ತವ್ರೆ, if I'm not wrong. Actually ಬೆಳಗ್ಗೆ ಕರ್ಗಕ್ಕೆ ಹೋಗಿದ್ರು, ಬೆಂಗಳೂರು ಕರ್ಗಕ್ಕೆ. ಸೊ ಅದು ಮುಗಿಸ್ಕೊಂಡು ಬಂದು ಇದನ್ನೇ ಸ್ಟಾರ್ಟ್ ಮಾಡ್ತಿರೋದು. ನಂಗೆ ಎಕ್ಸಾಮ್ ಇದ್ದಿದ್ದು 2 to 3. So ಅಲ್ಲಿಂದ ಬಂದು ಇವಾಗ ಸೊ ಎಲ್ಲ ಫುಲ್ ಗಲೀಜಾಗಿದೆ. ಆಫ್ ಮಾಡಬೇಕಾ? ಯಾಕೆ?
ಈ ಹೂವು ಇದಾಗ್ಬಿಡುತ್ತೆ.
ಓಕೆ, ಸೊ ಫ್ಯಾನ್ ಇಲ್ದಿರ ಇರಬೇಕೀಗ. ಸೊ ಫುಲ್ ಇಲ್ಲೆಲ್ಲ ನೋಡಿ, ಇಲ್ಲೆಲ್ಲ ನೋಡಿ. ಆ್ಯಂಡ್ ಇದು ಎಲ್ಲ ಮಾಡಿಸ್ಕೊಂಡು ಬಂದಿದ್ದು, ಇದ್ರದ್ದು ಆಲ್ರೆಡಿ ಶಾರ್ಟ್ಸ್ ಎಲ್ಲ ಹಾಕಿರ್ತೀನಿ, ಇಲ್ಲಾಂದರೆ ಇದಾಗ್ಬಿಟ್ಮೇಲೆ ಹಾಕ್ತೀನೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಯಾವಾಗಲೂ ಒಂದ್ಸಲ ನೋಡಿ. ಆ್ಯಂಡ್ ಈ ಥರ ಡೆಕೋರೇಟ್ ಮಾಡ್ತಿದ್ದಾರೆ. ಬರೀ ಇಷ್ಟೇನಾ?
ಇರಮ್ಮ ಇದು.
ಅಲ್ಲ ಅಲ್ಲ, ಬರೀ ಈ ಹೂವನಾ ಅಥವಾ ಇಲ್ಲೂ ಬೇರೆ ಹೂವು ಹಾಕೋದಾ?
ಬರುತ್ತೆ ಬರುತ್ತೆ.
Okay okay. So ಇಲ್ಲೂ ಇದು ಕನಕಾಂಬ್ರನ್ ದಿಂಡೆಲ್ಲ ಕಟ್ಟಿಟ್ಟಿದ್ದಾರೆ. ಮಲ್ಲಿಗೆ ದಿಂಡು ಕಟ್ತಿದ್ದಲ್ಲ ಬೆಳಗ್ಗೆ, ಅದೇನಕ್ಕೆ?
ಅದು ನೀನು ಮುಡ್ಕೊಳಕ್ಕೆ.
ಓ ಮೈ ಗಾಡ್, ನಾನು ಇದುವರೆಗೂ ದಿಣ್ಣ ಮುಟ್ಕೊಂಡೇ ಇಲ್ಲ. ಯಾ, ನಾರ್ಮಲ್ ಮಲ್ಲಿಗೆ ಹೂವು ಕಟ್ಟಿರೋದನ್ನ ಮುಟ್ಕೊಂಡಿದ್ದೀನಿ, ದಿಣ್ಣ ಇದುವರೆಗೂ ಇಲ್ಲ. ಅದು ಅದಕ್ಕೆ ರೋಸ್ ಪಟ್ಲೆಲ್ಲ ಹಾಕಿ ಕಟ್ತಾಯಿದ್ರು. ಆ್ಯಂಡ್ ಆಲ್ಸೋ ಇನ್ನೊಂದೇನೋ ತೋರಿಸ್ಬೇಕು ಅಂದ್ಕೊಂಡೆ, ಶೇ ಮರ್ತೋಗ್ಬಿಟ್ಟೆ. Okay, yeah, decorative item ಎಲ್ಲಿ ಅದು? ನಮ್ಮ ಮಮ್ಮಿ ಕೈಯಾರೆ ಮಾಡಿರೋ ಒಂದು ಡೆಕೋರೇಟಿವ್ ಐಟಮ್ ಎಲ್ಲದು? ಹಾಂ, ಸೊ ಇದು ಅವ್ರ ಕೈಯಾರೆನೇ ಮಾಡಿರೋದು. ಸೊ ಈ ಥರ ಕಾರ್ಡ್ಸ್ಗೆ ಈ ಥರ ಬೀಡ್ಸು. ನಮ್ಮ ಮಮ್ಮಿ ಟೈಲರ್ ಕೂಡ. So not completely professionally, but ನಮ್ಮಗಳಿಗೆ and ನೇಬರ್ಸ್ಗೆ ಅದು ಇದು ಆದರೆ ಹೊಲ್ಕೊಡ್ತಾರೆ. ಚಿನ್ನಿ ಟೈಲರಾ?
ಚಿಲ್ಲಿ ಟೈಲರ್.
ಸೊ ಈ ಥರ ಎಲ್ಲ ಕ್ರೇಜು ನಮ್ಮ ಮಮ್ಮಿಗೆ. So she is done this. ಇದನ್ನು ಅಲ್ಲಲ್ಲಿ ಈ ಥರ ಡೆಕೋರೇಟಿವ್ಗೆ ಅಂಟಿಸ್ತಾರಂತೆ, ನೋಡೋಣ. ನನಗಂತೂ ಯಾವ ಐಡಿಯಾ ಏನೂ ಇಲ್ಲ, ಎಂಥದ್ದು ಇಲ್ಲ. Because ಮಂತೆಲ್ಲ ಎಕ್ಸಾಮ್ ಇತ್ತು, ಸೊ ನಾನು ಅಷ್ಟು ಇನ್ವಾಲ್ವ್ ಆಗಿದ್ದಿಲ್ಲ ಇದಕ್ಕೆ. ಆ್ಯಂಡ್ ಸೊ ಅದಕ್ಕೆ ನನಗೆ ಏನೂ ಗೊತ್ತಿಲ್ಲ, ಯಾವ ಡಿಸೈನ್ ಎಂಥದ್ದು ತಲೆಯಲ್ಲಿಲ್ಲ. ಎಲ್ಲ ನಮ್ಮ ಮಮ್ಮಿನೇ, ಎಲ್ಲ ಡೈರೆಕ್ಟ್ರು, ಸ್ಕ್ರೀನ್ ಪ್ಲೇ, ರೈಟ್ರು, ಇವತ್ತಿನ ವ್ಲಾಗಿಗೆ ಎಲ್ಲ ಅವರೇ, except for video shooting. And ಅದನ್ನು ಅವರೇ ಮಾಡ್ತಾರೆ ಆಮೇಲೆ, because ನಾನು ದೀಪ ಇಟ್ಕೊಂಡಿರ್ತೀನಿ. So yeah, today's vlog is going to be so exciting. So ಕಂಪ್ಲೀಟಾಗಿ ನೋಡಿ. And if you are new to my channel, please subscribe ಮಾಡ್ಕೊಳ್ಳಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸ ವ್ಲಾಗ್ಸ್ ಆಗಿದಾಗ ನೋಡಿ. ಶಾರ್ಟ್ಸ್ ನೋಡ್ತೀರಾ, ಬಟ್ ವ್ಲಾಗ್ಸ್ ನೋಡಲ್ಲ. ಅದು ಇವಾಗ ಸಬ್ಸ್ಕ್ರೈಬರ್ಸ್ ನೋಡಿ 4K ಹಂಗಿದ್ದಾರೆ, ಬಟ್ ನೀವೇ ನೋಡಿ ವ್ಯೂಸು. ಶಾರ್ಟ್ಸ್ ಹಾಕಿದ್ರೆ ನೋಡ್ತಾ ಇದ್ದೀರಾ, ವ್ಲಾಗ್ ಹಾಕಿದ್ರೆ ನೋಡಲ್ಲ. ಸೊ ಪ್ಲೀಸ್ ನೋಡಿ, ಇಷ್ಟ ಆದ್ರೇ ಆಬ್ವಿಯಸ್ಲಿ, ಬಟ್ ನಾನು ನಿಮ್ಗೆ ಇಷ್ಟ ಆಗಂಗೆ ಟ್ರೈ ಮಾಡ್ತೀನಿ. And since it was like exams ಎಲ್ಲ ಇತ್ತು, ಜಾಸ್ತಿ ಟೈಮ್ ಕೊಡೋಕ್ಕಾಗಿದ್ದಿಲ್ಲ, ಬಟ್ ಆದರೂ ಅವಾಗವಾಗ ಶಾರ್ಟ್ಸ್ ಹಾಕ್ತಿದ್ದೆ. ಸೊ ಯಾ, ನೋಡ್ತಾ ಇರಿ, ನೋಡ್ತಾ ಇರಿ, ಹಂಗೆ ನೋಡ್ತಾ ಇರಿ. ಆಲ್ಸೋ ಇಲ್ಲಿ ಆವಾಗಲೇ ಕರೆಂಟ್ ಹೋಗ್ಬಿಟ್ಟಿತ್ತಲ್ಲ, ಸೊ ಅದಕ್ಕೆ ಕಿಚನಲ್ಲಿ ಫ್ಲ್ಯಾಶ್, ಒಂದು ನಿಮಿಷ, ಫ್ಲ್ಯಾಶ್ ಆಗಿಬಿಟ್ಬಿಟ್ಟಿದೆ. ಸೊ ಇಲ್ಲಿ ಬಂದುಬಿಟ್ಟು ಇದು ಇಲ್ಲಿ ಏನದು ಸೆಲ್ಬಂಡಿ ಇದರಲ್ಲೇ ಮಾಡೋದು. ತಂಬಿಟ್ಟ ಸೆಲ್ಬಂಡಿ ಅಂತ ನಮ್ಮ ಭಾಷೆಯಲ್ಲಿ ಸೆಲ್ಬಂಡಿ ಅನ್ನೋದು, ಸಾರಿ. ಓಕೆ, ತಂಬಿಟ್ಟು, ಸೆಲ್ಬಂಡಿ ನಮ್ಮ ಭಾಷೆ. ಸೊ ಅದಕ್ಕೆ ನೀರೆಲ್ಲ ಇಟ್ಟಿದ್ದೆ. ಆ್ಯಂಡ್ ಈಗ ಇಲ್ಲಿ ಬೆಲ್ಲ ಎಲ್ಲ ಆವಾಗಲೇ ಕುಟ್ಟಿ ಇಟ್ಟಿದ್ದೆ, ಕುಟ್ಟಿ ಕುಟ್ಟಿ ಪುಡಿ ಪುಡಿ ಮಾಡಿ. ಸೊ ಇದನ್ನು ಇವಾಗೆಲ್ಲ ಹಾಕಬೇಕು. Let's do. ನಮ್ಮ ಮನೆಗೆ ಬೇರೆ ಏರಿಯಾದವರು ಯಾರೋ ಬಂದಿದ್ದಾರೆ ನೋಡಿ, ಯಾರು ಬಂದಿದ್ದಾರೆ ಅಂತ. ಏನಕ್ಕೆ ಬೇರೆ ಏರಿಯಾ ಅಂತಿದ್ದೀನಿ ಅಂದರೆ 2 ಡೇಸ್ ಆಯಿತಾ? 2 ಡೇಸ್ ಅದೇ ಫ್ರಮ್ 3 ಮಂತ್ಸ್ ನಡೀತಿದೆ ಇದು. ಬಟ್ then ಕಂಪ್ಲೀಟಾಗಿ ಶಿಫ್ಟ್ ಆಗಿದ್ದಾರೆ ಗುಣಾಲ್ ಅವರು. ಇರು, ಲಚ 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 ಅನ್ಬೇಡ. ಸೊ ಬಟ್ ಬೇರೆ ಏರಿಯಾ ಅಲ್ಲ, ಇದೇ ಏರಿಯಾದಲ್ಲೇ ಇದ್ದಾರೆ. ಒಂದು 4-5 ಕ್ರಾಸಸ್ ಇನ್ನೂ ಆ ಕಡೆ.
ಒಂದು 4-5 ಕ್ರಾಸಸ್ ಇನ್ನೂ ಆ ಕಡೆ. ಸೊ ಬರೀ ಗುಣಾಲ ಎಲ್ಲ ಅವ್ರ ಬಿಲ್ಡಿಂಗಲ್ಲಿ ಇರೋರೆಲ್ಲರೂ ಖಾಲಿ ಮಾಡ್ತಾ ಇದ್ದಾರೆ. ಆ್ಯಂಡ್
ಯಾಕಂದರೆ ಆ ಬಿಲ್ಡಿಂಗ್ ನಾನು ಇಸ್ಕೊತಿದ್ದೀನಿ.
ನಿನ್ನ ಮುಖ ಎಲ್ಲರೂ ಆ್ಯಂಡೂನು ಆಗಲಿ, ಫಸ್ಟ್ ಫ್ಲೋರ್ ಆಗಲಿ, ಇವರಾಗಲಿ ಎಲ್ಲರೂ, because ಬಿಲ್ಡಿಂಗ್ನ ಹೊಡೆದಾಕ್ಬಿಟ್ಟು ಬೇರೆ ಬಿಲ್ಡಿಂಗ್ ಕಟ್ತಾ ಇದ್ದಾರೆ ಓನರು. ಸೊ ಅದಕ್ಕೆ ಇವ್ರನ್ನೆಲ್ಲ ಖಾಲಿ ಮಾಡೋಕ್ಕೆ ಅಂತ ಒಂದು 3-4 ಮಂತ್ಸ್ ಬ್ಯಾಕ್ ಹೇಳಿದ್ದಾರೆ. ಸೊ ಇವರೆಲ್ಲ ಇವಾಗ ಹೋಗ್ತಾ ಇದ್ದಾರೆ. ಸೊ ಜಾಸ್ತಿ ಕಾಣಿಸ್ಕೊಳಲ್ಲ ಇವರು ಇನ್ಮೇಲೆ.
ಕಣ್ಣು ಮೂಡಿ ಕಾಣ್ತಂತ ಮನೆ.
<laughs> ಇದೊಂದು ಓಲ್ ಮಾತ್ರ ಚೆನ್ನಾಗಿ CUNAL ಅಂತ ಕಳಿಸ್ಬೇಕಂತೆ ಹಂಗಿಡ್ತಾರಂತೆ ಇಲ್ಲಿ ಮನೆ ಮುಂದೆ ಎಲ್ಲ ಬರೀ ಡೌ ಒಂದು. ಆ್ಯಂಡ್ ಇವಾಗ ಸರ್ ಇವಾಗ ಡಿಗ್ರಿಗೆ ಹೋಗ್ತವ್ರೆ, ನ್ಯೂ ಹಾರಿಸನ್ ಕಾಲೇಜ್ ಸೇರ್ಕೊಂಡಿರೋದು. ಸೊ ಇನ್ನು ಹೋದರೆ ಅಷ್ಟೇ, ನಾವು ಯಾರಂತ ಹಿಂಗೆ ಹೋಗ್ತಾ ಇದ್ರು ಕೂಡ ಹಿಂಗೆ ಹೋಗೋದು, ಇಲ್ಲಾಂದರೆ ಅಯ್ಯೋ ಇವಳ್ದೊಂದು ಕಾಟ, ನಿಂತ್ಕೊಂಡ್ರೆ ಮಾತಾಡಿಸ್ಬೇಕು ಅಂತ ಹಂಗೆ ನೋಡಿದ್ರೆ ನೋಡ್ದೆ ಇರೋಂಗೆ ಹೋಗೋದು, ಅದೆಲ್ಲ ಸ್ಟಾರ್ಟ್ ಮಾಡಿಬಿಡ್ತಾರೆ.
ಹ್ಞೂಮ್ಮ.
ಯಾ ಮಾಡ್ತಾರೆ. ಸೊ ಯಾ ಅದಕ್ಕೆ ಸುಮ್ಮನೆ ಹೇಳ್ತಿದ್ದೆ ನಾನು ಬೇರೆ ಏರಿಯಾನ, ಬಟ್ ಬೇರೆ ಏರಿಯಾ ಇದೇ ಏರಿಯಾದಲ್ಲಿದ್ದಾರೆ, ಬಟ್ ಒಂದು ಸ್ವಲ್ಪ ಕ್ರಾಸಸ್ ಆ ಕಡೆ. ಬಟ್ ಆ್ಯಂಡ್ ಅವರೆಲ್ಲ ಕಂಪ್ಲೀಟ್ಲಿ ಬೇರೆ ಏರಿಯಾಗೆ ಹೋಗ್ತಾ ಇದ್ದಾರೆ. ಆ್ಯಂಡ್ ಆಲ್ಸೋ ನಮ್ಮ ಕ್ಯೂಟ್ ದೀಪ ರೆಡಿಯಾಗಿದೆ. ಹಾಂ
ನಾನೇ ಮಾಡಿದಂದೆ.
ಮಮ್ಮಿ.
ಆಂಟಿ ಬೇರೆ ಹೆಲ್ಪ್ ಮಾಡ್ತಾರೆ ಅಷ್ಟೇ.
ಸೊ ನೋಡಿ, this is how it is. Akshata
Akshat ಅವ್ರನ್ನ ಲೈಕ್ ಮಾಡಬೇಕು ಅಂತ.
ಫುಲ್ ಪೂಜೆ ಮಾಡ್ಬೇಕಾ? ಬರೀ ಅಗರಬತ್ತಿ ಅಲ್ಲ, ಬರೀ ಅಗರಬತ್ತಿ,
ಫುಲ್ ಪೂಜೆ ಮಾಡ್ಬೇಕು, ಮಾಡು. ಫುಲ್ ಪೂಜೆ, ಅರ್ಧ ಪೂಜೆ ಬೇರೆ ಐತಿ.
ಬರೀ ಅಗರಬತ್ತಿನ ಕರ್ಪೂರ ಎಲ್ಲ ಇಲ್ಲ.
ಕಡ್ಡಿ ಮಂಗಳಾರತಿ ತೆಗಿಯಮ್ಮ.
ಅಕ್ಷಿತಾರ್ ನೋಡಿ, ನಾನೇ ಮಾಡಿದ್ದು. ಹೋಗು. ಓ ಬಂದ್ಬಿಡ್ತೀಯ ಕಣ್ಣು ಕುಡ್ಕಕ್ಕಲ್ಲಿ.
ನೋಡು.
ಕಣ್ಣು ಅಬ್ಸರ್ವೇಷನ್ ಮಾಡಿರೋದು ಇದು. ಈ ವಯಸ್ಸೇನೋ ನನಗೆ. ಇಲ್ಲ, ಇನ್ನೊಂಚೂರು ದೊಡ್ಡವಳಿದ್ದೆ. ಎತ್ಕೊಡ್ಬೇಕೇನೋ?
ತಲೆ ತಲೆ ಹುಷಾರಮ್ಮ. ಈ ಕಡೆ ಎಲ್ಲ.
ಅಂಕಲ್ ಸೈಡ್ಗೆ ಬನ್ನಿ ಅಂಕಲ್.
ಹಾಂ, ನೀನು ಈ ಕಡೆ ಬಾ, ಅದು ಬೇಕು ನೀನು ನಿಂದ.
ನಾನು ವಿಡಿಯೋ.
ಅಂಕಲ್, ಸೈಡಿಗೆ ಬನ್ನಿರಿ. ನಿಮ್ಮ ಫೋನ್ ಈ ಫೋನಲ್ಲಿ ಕಾಣಿಸ್ತೈತೆ.
ಹ್ಞೂ, ಅಷ್ಟೇ, ಹಂಗೆ ಇರು. ತಿರುಗು ಈ ಕಡೆ. ಹ್ಞೂ, ಇಟ್ಕೋ.
ಎತ್ತಿಡ್ಬೇಕು ಕ್ಲೀನಾಗಿ. ಅದು ಬ್ಲೂ ಕಲರ್ ಚೆನ್ನಾಗಿರೋ ಸೈಡ್ ಇಡು. ಇರು, ನಾನು ಹೇಳ್ತೀನಿ ಇಡು ಯಾವ ಸೈಡ್ ಅಂತ.
ಚೆನ್ನಾಗಿದೆ ಮಾಸೆ ಅಂದರೆ. ಗಟ್ಟಿ ಹಿಡ್ಕೋ, ಗಟ್ಟಿಗೆ ಹಿಡ್ಕೋ.
ಒಳಗಡೆ ಇಟ್ಕೋ ಕರೆಕ್ಟಾಗಿ. ಇಟ್ಕೊಂಡಿದ್ದೀನಿ ಬಿಡು.
ಆಯ್ತಾ? ರೈಟ್ ಲೆಗ್ ಇಟ್ಕೊಂಡು ಆಚೆ ಹೋಗ್ಬೇಕು.
ಇರು.
ನೀನು ಹಂಗೆ ಇಡಿಯೋ ಗುಣಾಲ್.
ನಾವು ಇಬ್ರು ನಿಂತ್ಕೊ ಬಾ.
ಏನು ಫೋಟೋನಾ?
ಏ, ಅಲ್ಲಿ ಹಿಡ್ಕೊಳ್ಳೋಣ ಬೆಳಕಲ್ಲ ಇರುತ್ತೆ ಈಗ.
ನನ್ನ ಮೇಕಪ್ ಎಲ್ಲ ಹೋಗ್ಬಿಡುತ್ತೆ, ಸೆಕೆ ಸುರಿಯುತ್ತೆ.
ಚೆನ್ನಾಗಿಲ್ಲ. ರೈಟ್ ಲೆಗ್ ಇಕ್ಕಿ ಬಾಮ.
ಅದು ನೋಡು, ಹೈಟ್ ನೋಡು, ಹೈಟು ಹೋಗ್ಬೇಕಾ?
ರೈಟ್, ಹಾಂ, ಬಗ್ಗು.
ಸಾಕಾ?
ಹ್ಞೂ.
ಎಲ್ಲ ಎತ್ಕೊಂಡಿದ್ದೀರಾ?
ಸಾಕಾ?
ಹಾಂ, ಬಗ್ಗು ಬಗ್ಗು ಬಗ್ಗು.
ಹ್ಞೂ.
ಹಿಂಗೆ ಹೋಗ್ಲಿ, ಹಿಂಗೆ ಹೋಗ. ಅವಳು ಇಳ್ದು ಬತ್ತಲ್ಲ.
ನಾವು ಈಗ ಇಳಿಸು ಸಾಕು.
ಇರು, ಹುಷಾರಾಗು.
ಏ ಸರಿ, ಆಫ್ ಮಾಡಿ, ಪರವಾಗಿಲ್ಲ, ನೀನು ಇಳಿ. ಬ್ಯಾಕ್ ಹಿಡಿತಾನೆ ಇವನು. ಬ್ಯಾಕ್ ಕ್ಲೀನಾಗಿ ಹಿಡಿಯಲ್ಲಿ, ಹೆಂಗ ಮಾಡ್ಬೇಡ. ಒಂದು ಇಷ್ಟು ಹಿಡಿತೀಯ ಅಲ್ಲ, ಒಂದು ಇಷ್ಟು ಹಿಡಿತೀಯ.
ಹೋಗೋಣ.
ಮಮ್ಮಿ ಇಲ್ವಾ? ಮಮ್ಮಿ ಎಲ್ಲಿ?
ಮಮ್ಮಿ ಎಲ್ಲೇ?
ಅಕ್ಷಿ, ಹಾಯ್ ಮಾಡು ಅಕ್ಷಿ.
ಅಕ್ಷತಾ, ಯೂಟ್ಯೂಬ್ ಅಲ್ಲಿ ಬರ್ತೀಯಾ?
ನಮ್ಮ ಅಕ್ಕನ್ ತೋರ್ಸು, ನಮ್ಮ ಅಕ್ಕನ್ ತೋರ್ಸು.
ತೋರ್ಸ್.
ನೀರ್ ತೋರ್ಸು, ನೀರ್ ತೋರ್ಸಿ, ನೀರು.
ಅಯ್ಯೋ, ಬೇಡ ಬೇಡ.
ಫ್ಲ್ಯಾಶ್ ಆನ್ ಮಾಡಿ ಇಟ್ಕೊಂಡಿರ್ತಾನೆ. ಸೃಜನಾ ಕಾಣಿಸ್ತಾ ಇಲ್ಲ. ಇಡು ಬೇಗ, ಬೇರೆಯವರೆಲ್ಲ ಮುಂದೆ ಹೋಗೇ ಬಿಟ್ಟು ಗೈಸ್.
ನಿಮ್ಮಪ್ಪ ನಮ್ಮ ಹುಡ್ಕೊಂಡಿದ್ದು.
ಏಯ್, ನಿಮ್ಮ ಡ್ಯಾಡಿ ಫೋನ್ ಮಾಡಿದ್ರು ಅನ್ನಲ್ಲ, ದೇವಸ್ಥಾನ ಒಳಗೆ ಕುತ್ಕೊಂಡಿದ್ದೀವಿ ಅಂತ.
ಬಿಡು, ನಾನು ಕರೆಕ್ಟ್. ಏಯ್.
ಇಲ್ಲಿ ಇಟ್ಕೊಂಬಿಡಿ.
ನೀನು ಈ ಕಡೆ ಬನ್ನವನ. ಹಾಂ, ಸರಿ ಸರಿ, ಹಂಗೆ ಬನ್ನಿ.
ಹಿಡಿಯೋ ಬೇಗಲೇ. ಏ, ಉದ್ದ ಹಿಡಿಯಲೇ. ಇರ, ಆ ಕಡೆ ಹೋಗ್ತೀನಿ, ಆ ಕಡೆ ಹೋಗ್ತೀನಿ. ಕೊಟ್ರ ಶ್ವೇತಾ? ಅಮ್ಮ ಹಿಂಗ್ ಬರ್ಬೇಕಂತೆ, ಬಾಮ್ಮ. ಸಾಕಲ್ಲಮ್ಮ?
ಕಾಣಿಸ್ತಾ ಇಲ್ಲ.
ಬೆಳಗಿಂದೆಲ್ಲ ಆಸಿ.
ನಮ್ಮ ರಿಲೇಟಿವ್ಸ್ ಗೈಸ್, ಎಲ್ಲ ರಿಲೇಟಿವ್ಸ್. ಪಾಪು, ಹಾಯ್ ಮಾಡು.
Subscribers also.
But ಅದಕ್ಕೆ ಮುಂಚೆ ಫ್ಯಾಮಿಲಿ ತಾನೇ. ಆಯ್ತು. ವಿಡಿಯೋ ಮಾಡ್ತಾ ಇರೋದು ನಾನು.
ಫುಲ್ ಬ್ರೈಟ್ನೆಸ್ ಕೊಡ್ರ.
ಹೋಗ, ತರ್ತೀನಿ ಹೋಗೋ.
ಆಯ್ತಪ್ಪ, 12:30ನಾ ಟೈಮು?
ಹಾಂ,
ಏಯ್,
12:30.
12:45. ರೈಟ್ ಲೆಗ್ ಇಟ್ಕೊಂಡು ಬಾ.
ಇರೋ. ಏಯ್, ಹೆಂಗೆ?
ಅಪ್ಪ, ಸಕ್ಸಸ್ಫುಲ್ಲಾಗಿ ಎಲ್ಲರೂ ಚೆನ್ನಾಗಿ ತೊಗೊಂಡು ಹೋದ್ರು. ನಾವು ತುಂಬ ಲೇಟಾಗಿ ಹೋದ್ವಿ ಅಂದ್ಕೊಂಡ್ವಿ, ಬಟ್ ಇಲ್ಲ, ಇನ್ನೂ ರೌಂಡಿಂಗ್ ಅವಾಗ ತಾನೇ ಸ್ಟಾರ್ಟ್ ಮಾಡಿದ್ರು. But fine. And usually ಇಷ್ಟೊತ್ತಿಗೆ ಹೋಗೋದು ನಾವು, ಬೇಗ ಎಲ್ಲ ಹೋಗಲ್ಲ. ಆಮೇಲೆ ಇಲ್ಲಿಂದಾನೇ ಮನೆಯಿಂದಾನೇ ತೊಗೊಂಡು ಹೋಗೋರು ಇರ್ತಾರೆ. ಬಟ್ ಆಗಿಲ್ಲ, ಆಗಲ್ಲ, ನನಗಿನ್ನೂ ಶಕ್ತಿ ಇಲ್ಲ ನನಗೆ ಅಷ್ಟೆಲ್ಲ ಓಡಾಡೋದು. ಪ್ಲಸ್ ಕಾಲೇಜ್ ಬೇರೆ ಹೋಗಿ ಬಂದಿದೆ. ಸೊ ಅದಕ್ಕೆ ಡೈರೆಕ್ಟ್ ದೇವಸ್ಥಾನಕ್ಕೆ ಹೋಗಿ ಅಲ್ಲಿಂದಾನೇ ಮಾಡಿದ್ದು. ಲಾಸ್ಟ್ ಟೈಮ್ ಹಂಗೆ ಮಾಡಿದ್ವಿ, ನೋಡಿರ್ತೀರ. ಸೊ ಫಸ್ಟ್ ಟೈಮ್ ಈ ಥರ ಮಾಡಿ ಎತ್ಕೊಂಡು ಹೋಗಿದ್ದು ತುಂಬ ಚೆನ್ನಾಗಿತ್ತು. It was good feel. And mummy ಏನೋ ಹೇಳ್ತಾ ಇದ್ರು, she is feeling proud of it ಅಂತ. Wait, let us hear that.
Because I observer.
I ಅಬ್ಸರ್ವರ?
ಕಣ್ಣಿಂದ ನೋಡಿದ್ದೆ ಚಿಕ್ಕ ವಯಸ್ಸಲ್ಲಿ ನಮ್ಮ ತಾತ ಮಾಡೋದು.
ಹಾಂ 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 ಹಾಂ
ಅದನ್ನು ಟ್ರಯಲ್ ಮಾಡಿದೆ. ಇವಾಗ ಸಕ್ಸಸ್ಫುಲಿ ಸಕ್ಸಸ್ ಏನ?
Successfully success.
Successfully completed.
ಇಲ್ಲ, successfully success only is nice.
Success, ಹಾಂ, ಎಸ್.
Nice. So ನೀವು ಕಮೆಂಟ್ ಮಾಡಿ ಹೆಂಗಿತ್ತು ದೀಪ, ನಾನು ಹೆಂಗೆ ಕಾಣಿಸ್ತಾ ಇದ್ದೀನಿ ಅಂತ. So that's it. I think I end up the vlog. Oh my God, 12:40, 45.
20 minutes.
20 minutes for 1 o'clock, and then I have just some 5 hours.
Because ಅಲ್ಲಿ 1:05 ತೋರಿಸ್ತಿದೆ, ನಾವು 20 ಮಿನಿಟ್ಸ್ ಇಟ್ಟಿದ್ದೀವಿ.
ಅದನ್ನು ಹೇಳಿದ್ದೀನಿ ನಾನು ಎಷ್ಟೊಂದು ವ್ಲಾಗ್ಸಲ್ಲಿ, ಆ 20 ಮಿನಿಟ್ಸ್ ಫಾಸ್ಟ್ ಇದೆ.
ಓಕೆ.
ಸೊ ಅಗೇನ್ ಇವತ್ತು ಬೆಳಗ್ಗೆ, I mean like ನಾಳೆ, ನೋ, ಇವತ್ತು ಬೆಳಗ್ಗೆ ತಿರ್ಗಾ ಬೇರೆ ಪ್ಲ್ಯಾನ್ಸ್ ಇದೆ ನಂದು. So I have only 5 hours to sleep. So ಇವಾಗ ನಾನು ಬೇಗ ಎಲ್ಲ ಫುಲ್ ಏನದು, ಏನಂತಾರೆ, ಮೇಕಪ್, ಡಿಸ್ ಮೇಕಪ್ಪ, ಎಲ್ಲ ಎಲ್ಲ like normal.
ಡಿಸ್ಮೆಂಟ್.
So yeah, hope you all enjoyed the vlog. ಇಷ್ಟ ಆಗಿದೆ, don't forget to like, share, comment and subscribe. ಕಾಯ್ತಾರಿ, bye.
Focus, ಜಲ್ದಿ ಫೋಕಸ್ ಕರೋ. ಜಾವ್ ಜಾವ್. ಅಕ್ಕದು ಮೂರ್ ಜನದು.